ಪ್ರೀತಿಯ ವೀಕ್ಷಕರೇ ಹಾಗೂ ನೆಚ್ಚಿನ ರೈತ ಬಾಂಧವರೇ, ಇತ್ತೀಚಿನ ದಿನಗಳಲ್ಲಿ ಪೇರಳೆ ಕೃಷಿಗೆ ಅಥವಾ ಸೀಬೆ ಹಣ್ಣು ಅಂತ ನಾವೇನು ಹೇಳ್ತೇವೆ, ಇದಕ್ಕೆ ಮಾರುಕಟ್ಟೆಯಲ್ಲಿ ತುಂಬಾ ಬೇಡಿಕೆ ಬರ್ತಾ ಇದೆ. ಗುಜರಾತ್, ಮಹಾರಾಷ್ಟ್ರದಂತಹ ರಾಜ್ಯದ ರೈತರು ಈ ಒಂದು ಪೇರಳೆ ಕೃಷಿಯನ್ನು ಮಾಡಿಕೊಂಡು ಉತ್ತಮವಾದಂತಹ ಒಂದು ಆದಾಯವನ್ನು ಅವರು ಗಳಿಸ್ಕೊಳ್ತಾ ಇದ್ದಾರೆ. ಹೃದಯ ಸಂಬಂಧಿ ರೋಗಿಗಳಿಗೆ ಅಥವಾ ಮಧುಮೇಹಿ ರೋಗಿಗಳಿಗೆ ಇದು ತುಂಬಾ ಲಾಭದಾಯಕವಾಗಿರೋದ್ರಿಂದ ಇದರ ಒಂದು ಖರೀದಿಗಾರರು ಕೂಡ ಮಾರುಕಟ್ಟೆಯಲ್ಲಿ ದಿನದಿಂದ ದಿನಕ್ಕೆ ಏರ್ತಾನೆ ಇದ್ದಾರೆ. ನಮ್ಮ ಕರ್ನಾಟಕದ ಕೆಲವು ಭಾಗದಲ್ಲಿ ರೈತರು ಈ ಒಂದು ಪೇರಳೆ ಅಥವಾ ಸೀಬೆ ಕೃಷಿಯನ್ನು ಮಾಡಿಕೊಂಡು ಉತ್ತಮವಾದಂತಹ ಒಂದು ಆದಾಯವನ್ನು ಅವರು ಗಳಿಸಿಕೊಂಡು ಬರ್ತಾ ಇದ್ದಾರೆ. ಅತಿ ಕಡಿಮೆ ನೀರನ್ನು ಉಪಯೋಗಿಸಿಕೊಂಡು ಮಾಡುವಂತಹ ಕೃಷಿಗಳಲ್ಲಿ ಒಂದಾಗಿದೆ ಪೇರಳೆ ಕೃಷಿ. ನಮ್ಮ ಭಾಗದ ಒಬ್ಬ ಪ್ರಗತಿಪರ ರೈತರು ಅವರ ಬಳಿ ಇರುವ ಚಿಕ್ಕುವಿನ ತೋಟದ ಮಧ್ಯದಲ್ಲಿ ಅಂತರ ಬೆಳೆಯಾಗಿ ಸೀಬೆ ಹಣ್ಣು ಅಥವಾ ಪೇರಳೆ ಹಣ್ಣನ್ನು ಬೆಳೆದುಕೊಂಡು ಉತ್ತಮವಾದಂತಹ ಒಂದು ಕೃಷಿಯನ್ನು ಅವರು ಮಾಡಿಕೊಂಡು ಬರುತ್ತಿದ್ದಾರೆ. ಹಾಗಾದರೆ ಇವತ್ತು ನಾವು ಅವರ ತೋಟಕ್ಕೆ ಭೇಟಿ ನೀಡೋಣ ಹಾಗೂ ಅವರಿಂದ ಪಡೆದುಕೊಳ್ಳೋಣ ಸೀಬೆ ಕೃಷಿಯ ಬಗ್ಗೆ ಮಾಹಿತಿಯನ್ನು. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ಚಾನೆಲ್ Krishi Kalyana, ರೈತರ ಏಳಿಗೆ ನಮ್ಮ ಗುರಿಗೆ. ಪ್ರೀತಿಯ ವೀಕ್ಷಕ ಬಾಂಧವರೇ, ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಒಂದು ಪಟ್ಟಣದ ಪಕ್ಕದಲ್ಲಿರುವ ಒಂದು ದಡ್ಡಿಕೊಪ್ಪ ಅಲ್ಲ ದಡ್ಡಿಕೊಪ್ಪ ಎನ್ನುವಂತ ಒಂದು ಗ್ರಾಮಕ್ಕೆ ಬಂದಿದ್ದೇವೆ.
ದಡ್ಡಿ
ಇಲ್ಲಿ ಶಿವಕುಮಾರ್ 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 ಕಡ್ಲೇರ್ ಕಮ್ಮನವಳ್ಳಿ ಶಿವಕುಮಾರ್ ಕಡ್ಲೇರ್ ಕಮ್ಮನವಳ್ಳಿ ಅಂತ ಅವ್ರ ತೋಟಕ್ಕೆ ಬಂದಿದ್ದೆ ನಾವು.
ಎಸ್ ಕೆ ಹ್ಞೂ ಶಿವಕುಮಾರ್ ಕಡ್ಲೇರ್ ಕಮ್ಮನವಳ್ಳಿ.
ನಮ್ಮ ಫ್ರೆಂಡ್ ಒಬ್ಬರು ನಮಗೆ ಹೇಳಿದ್ರು, ಇವರು ಇವರ ತೋಟದಲ್ಲಿ ಪೇರ್ಲೆ ಹಣ್ಣನ್ನು ಬೆಳ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಸೊ ನಾವು ಪೇರ್ಲೆ ಹಣ್ಣಿನ ಕೃಷಿ ಒಂದೇ ಮಾಡ್ಕೊಳ್ಳೋ ಕೃಷಿ ಬಗ್ಗೆ ವಿಡಿಯೋ ಮಾಡೋ ಅಂತ ಇಲ್ಲಿ ಬಂದಿದ್ವಿ. ಆದ್ರೆ ಇಲ್ಲಿ ಬಂದ ನಂತರ ನಮಗೆ ಗೊತ್ತಾಯ್ತು, ಒಂದು ಒಂಥರ ಇವರು ಟ್ಯಾಲೆಂಟ್ ಇಂದ ತುಂಬಿಕೊಂಡಿದ್ದಾರೆ. ಅವ್ರ ತಲೆಯಲ್ಲಿ ತುಂಬಾ ಟ್ಯಾಲೆಂಟ್ ತುಂಬಿಕೊಂಡಿದೆ. ಕೇವಲ ಅವರು ಪೇರ್ಲೆ ಹಣ್ಣಷ್ಟೇ ಮಾಡ್ಕೊಂಡಿಲ್ಲ, ಅವರು ಮೊಲ ಸಾಕಾಣಿಕೆ ಮಾಡ್ತಿದ್ರಂತೆ, ಕೋಳಿ ಸಾಕಾಣಿಕೆ ಮಾಡ್ತಿದ್ರಂತೆ, ಟಗರು ಸಾಕಾಣಿಕೆ ಮಾಡ್ತಿದ್ರು, ಹಾಗೆ ಕೂಡ ಅವರು ಇದು ಹಸುವನ್ನು ಕೂಡ ಸಾಕೊಂಡಿದ್ದಾರೆ. ಇನ್ನು ಹಲವಾರು ರೀತಿಯ ಅವರು ಒಂದು ಕೃಷಿಯನ್ನು ಮಾಡ್ಕೊತಾ ಬರ್ತಾ ಇದ್ದಾರೆ. ಅವ್ರ ತೋಟದಲ್ಲಿ ನೋಡಿದೆ ನಾನು, ಚಿಕ್ಕು ಕೂಡ ನೆಟ್ಕೊಂಡಿದ್ದಾರೆ ಅವರು, ಹಾಗೆ ಕೂಡ ಪೇರ್ಲೆ ನೆಟ್ಕೊಂಡಿದ್ದಾರೆ, ಹಾಗೆ ಕೂಡ ಅದ್ರ ಮುಂಚೆ ಅವರು ದಾಳಿಂಬೆ ಕೂಡ ನೆಟ್ಕೊಂಡಿದ್ರಂತೆ.
ಸರ್, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೆ.
ನಮಸ್ತೆ
ಸರ್, ನಿಮಗೆ ಹೇಗೆ ಬಂತು ನಿಮ್ಮ ತಲೆಯಲ್ಲಿ ಇದು ಒಂದು ಪೇರ್ಲೆ ಕೃಷಿಯನ್ನು ಮಾಡಬೇಕು ಅಂತ, ಯಾವ ರೀತಿಯಾಗಿ ಬಂತು ನಿಮ್ಮ ತಲೆಯಲ್ಲಿ ಐಡಿಯಾ?
ಸರ್. ನಾವು ಪೂರ್ವವಾಗಿ ಕಮನವಳ್ಳಿ, ಸೊರಬ ತಾಲೂಕು ಎಣ್ಣೆಕೊಪ್ಪ ಗ್ರಾಮ ಪಂಚಾಯತಿ ಕಮನವಳ್ಳಿಯರು, ಅಲ್ಲಿ ವಾಸವಾದವರು.
ಹಾಂ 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 ಹಾಂ
ಈ ಜಮೀನು ಹದಿನಾರು ಎಕರೆ ಖರೀದಿಗೆ ಅಂತ ಬಂತು.
ಹ್ಞೂ
ಇವಾಗ ಹದಿಮೂರು ಹದಿನಾಲ್ಕು ವರ್ಷ ಹಿಂದೆ ಖರೀದಿ ಬಂತು.
ಹ್ಞೂ
ನಾವು ಅಲ್ಲಿಂದ ಇಲ್ಲಿ ಬಂದು ಖರೀದಿ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಈ ಜಮೀನಿನಲ್ಲಿ ಏನು ಬೆಳಿಬೋದು ಅನ್ನೋ ಒಂದು ಫುಲ್ಲು ಅಷ್ಟು ಕಲ್ಲೆಲ್ಲ ಇತ್ತು, ಇದೆಲ್ಲ ಕಲ್ಲಿದೆಯಲ್ಲ, ಕಲ್ಲೆಲ್ಲನೇ ಇತ್ತು.
ಹ್ಞೂ
ಇದರಲ್ಲಿ ಏನು ಬೆಳಿಬೇಕು ಅಂತಲೇ ನಮ್ಗೆ ಸ್ವಲ್ಪ ಇದಾಗಲಿಲ್ಲ. ಫಸ್ಟಿನ ವರ್ಷ ರಾಗಿ ಬಿತ್ತನೆ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಬಂದು ನಾವು ಇಲ್ಲಿಂದ ನಮಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ
ಅಲ್ಲಿಂದ ಇಲ್ಲಿ ಬಂದು ಪೀಕ್ ನಾವು ಮಾಡೋದ್ರೊಳಗೆ ದನಗಳೆಲ್ಲ ಸುಮಾರಷ್ಟು ಮೇಯ್ದು ಬಿಡೋವು, ಜನನ ಹಾಳು ಮಾಡಿಬಿಡೋರು.
ಹ್ಞೂ
ಅವಾಗ ಒಂದು ತೀರ್ಮಾನ ಮಾಡ್ಕೊಂಡ್ವಿ, ಇಲ್ಲಿ ಮನೆ ಮಾಡ್ಕೊಂಡು ಏನಾದರೂ ಒಂದು ನಾವು ಇಲ್ಲಿ ಸಾಧನೆ ಮಾಡಬೇಕು ಅನ್ನೋ ಒಂದು ಇದು ಬಂದ್ವಿ.
ಹ್ಞೂ
ಫಸ್ಟ್ ಓಂ ಪ್ರಥಮ ಮನೆ ಕಟ್ಬೇಕು ಅಂದ್ರೆ ನಾವು ಬೋರ್ ಹೊಡೆಸ್ಲೇಬೇಕು. ಬೋರ್ ಹೊಡ್ಸಾಕಂತ ನೋಡಿದ್ವಿ, ನೀರು ಬೀಳ್ತಿತ್ತು ಸರ್, ಒಂದು ಇಂಚು ಒಂದೂವರೆ ಇಂಚು.
ಹ್ಞೂ ಹಾಂ ಹಾಂ
ಈ ಹದಿನಾರು ಎಕರೆಗೆ ನಾವು ಸುಮಾರು ಹದಿನೆಂಟು ಬೋರ್ ಹೊಡ್ಸಿದ್ದೀವಿ.
ಹಾಂ
ಅವಷ್ಟು ನೀರು ಬರೀ ಒಂದು ಇಂಚು ಒಂದೂವರೆ ಇಂಚು ನೀರು.
ಒಂದು ಒಂದೂವರೆ. ಹಾಂ
ಹ್ಞೂ ಆವಾಗ ಒಂದು ಎರಡು ಮೂರು ಬೋರು ಆ ಇಷ್ಟ ಬಿಡೋ ನೀರು ಅನ್ನೋಂಗೆ ಭಾವನೆದಾಗ ತೆಗೆದುಬಿಟ್ವಿ.
ಹ್ಞೂ
ಆಮೇಲೆ ಹಿಂಗೆ ಬಿತ್ಕೊಂಡು ಹೊಂಟ್ರೆ ನಾವು ಹಿಂಗೆ ಲಾಸ್ ಆಗ್ತೀವಿ, ಇದರಲ್ಲೇ ಏನಾರೋ ಒಂದು ಲಾಭ ತಗೋಬೇಕು ಅಂತೇಳಿ ಈ ಪಟ್ಟೆ ಇದು ಈ ಜಾಗದಲ್ಲಿ ಇದು ಅಲ್ಲಿ ಒಂದಿದೆ ಬೋರು, ಬಟ್ ಹಾಂ ಅಲ್ಲಿ ಅಲ್ಲಿ ಒಂದು ಒಂದೂವರೆ ಇಂಚ್ ನೀರು ಬಿತ್ತು, ಇದರಲ್ಲಿ ಕೆಳಗಡೆ ಒಂದೂವರೆ ಇಂಚ್ ನೀರು ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಒಂದೂವರೆ ಇಂಚು ಒಂದೂವರೆ ಇಂಚು ನೀರಿನಲ್ಲಿ ಏನಾರ ಒಂದು ಸಾಹಸ ಮಾಡಬೇಕು ಅಂತೇಳಿ ಈ ಚಕ್ಕು, ಪೇರ್ಲ, ನುಗ್ಗೆ, ದಾಳಿಂಬ್ರೆ ಹಚ್ಚಿದ್ರೆ ಏನಾರ ಒಂದು ಲಾಭ ಆಗುತ್ತೆ ಅಂತೇಳಿ ಹಾಗೆ ನಮ್ಮ ಇದು ಬಂತು ಕಲ್ಪನೆ.
ಹ್ಞೂ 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 ಹ್ಞೂ
ಈ ಕಲ್ಲು ನೆಲದಲ್ಲಿ ಬೇರೆ ಪೀಕ್ ಬೆಳೆಯೋಕ್ಕಾಗೋದಿಲ್ಲ ಅಂತೇಳಿ, ಈ ಮತ್ತು ಹಾಗೆ ಸುಮ್ಮನೆ ಖರೀದಿ ಮಾಡ್ಕೊಂಡು ಜಾಗ ವೇಸ್ಟ್ ಆಗುತ್ತೆ ಅಂತೇಳಿ ಅವಾಗ ಆ ನೀರು ಮೋಟ್ರ್ ಎತ್ತಿದ್ವಿ.
ಹ್ಞೂ ಹ್ಞೂ
ನೀರು ಸತಾತು ಒಂದೂವರೆ ಇಂಚ್ ನೀರು ಬರ್ತಾಯಿತ್ತು.
ಹ್ಞೂ
ಏನು ಮಾಡೋದು, ಆದಷ್ಟು ಹೋಗಲಿ, ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ಹತ್ತು ಗಿಡ ಆದರೂ ಹೋಗ್ತಾವಲ್ಲ, ಅಲ್ಲಿ ಒಂದು ವಾರಕ್ಕೆ ಒಂದು ಏಳೆಂಟು ಲೈನ್ ಹೋಗಲಿ, ನೆಕ್ಸ್ಟ್ ಇನ್ನೊಂದು ವಾರಕ್ಕೆ ಮುಂದೆ ನೋಡೋಣ ಅಂತ ಅನ್ನೋ ಒಂದು ಭಾವನೆ ಇಟ್ಕೊಂಡು ಫಸ್ಟೇ ಚಕ್ಕು ಹಚ್ಚಿದ್ವಿ.
ಹ್ಞೂ ಹ್ಞೂ
ಚಕ್ಕು ಹಚ್ಚಿದ ತಕ್ಷಣನೇ ಈ ಚಕ್ಕು ಐದು ವರ್ಷ ಐದು ವರ್ಷ ಆರು ವರ್ಷ ಬೇಕು ಇನ್ನು ಫಸಲಿ ಬರೋಕ್ಕೆ.
ಫಸಲಿ ಬರುತ್ತೆ. ಹಾಂ
ಅಲ್ಲಿವರೆಗೂ ಖಾಲಿ ಜಮೀನು ಹಾಗೆ ಸುಮ್ಮನೆ ಇದು ಮಾಡ್ಬೇಕಲ್ಲ ಅಂದ್ರೆ ನಾವೇನು ಮಾಡಿದ್ವಿ, ಹಂಗೆ ವಿಚಾರ ಮಾಡ್ಕೊಂತ ಬಂದ್ವಿ. ಖಾಲಿ ಜಮೀನು ಗೊಂಜಾಳ ಹಾಕಬೇಕು, ಮಳೆಗಾಲದಾಗ ಗೊಂಜಾಳ ತೆಗಿತೀವಿ, ಬಟ್ ಬೇಸಿಗೆನಾಗೆ ಏನು ಇನ್ಕಮ್ ಇಲ್ದಂಗೆ ಕೂರ್ತಾವಲ್ಲ ಅಂತೇಳಿ ಅವಾಗ ಯೋಚನೆ ಬಿದ್ದಾಗ ಪೇರ್ಲದ ನೆನಪಂತು, ಪೇರ್ಲ ಹಚ್ಚಿದ್ವಿ.
ಹ್ಞೂ ಹ್ಞೂ ಏನು ಮಾತ್ರ ಸೂಪರ್ ಅಲ್ಲ, ಹೆಂಗೆ ಬೆಳ್ಕೊಂಡಿದೆ ನೋಡಿ. ಹ್ಞೂ
ಇದ್ರ ಮಧ್ಯೆ ಒಂದು ಲೈನು ನುಗ್ಗೆ ಹಚ್ಚಿದ್ದೀವಿ ಸರ್ ನಾವು.
ಹಾಂ
ಇವಾಗ ಅದು ನುಗ್ಗೆ ಏನಾಯ್ತು, ಇವು ಎರಡು ನಾಲ್ಕು ಗಿಡನೂ ಮಧ್ಯೆ ಇರೋದಕ್ಕೆ ನುಗ್ಗೆ ಅಷ್ಟು ಕೂಡಿ ಬಿಡುತ್ತವೆ.
ಹ್ಞೂ ಹ್ಞೂ ಇವಾಗ ಪೇರಲೆ ಮತ್ತು ಚಿಕ್ಕುವನ್ನ ಬೆಳ್ಕೊಂಡು ಹೋಗ್ತಾ ಇದ್ದಾರೆ.
ಅದನ್ನು ಕಟಾವು ಮಾಡಿ ತೆಗೆದ್ವಿ ನಾವು. ನುಗ್ಗೆದ್ರಲ್ಲಿ ಇನ್ಕಮ್ ಚೆನ್ನಾಗಾಯ್ತು. ಹೌದು ಸರ್. ಈಗ ಪೇರ್ಲ ಚಕ್ಕು ಇದು ಮಾಡಿದ್ವಿ. ಬಟ್ ಈ ಪೇರ್ಲ ಏನಿದೆ ಅದು ಕಾಯಮಾಗಿ ಇಡೋದಿಲ್ಲ. ಚಕ್ಕು ಗಿಡಗಳು ಯಾವಾಗ ನಮ್ಗೆ ಒಂದಕ್ಕೊಂದು ಕೂಡ್ತಾ ಇತ್ತು, ನಮ್ಗೆ ಕಲ್ಟಿವೇಷನ್ಗೆ ತೊಂದರೆ ಆಗ್ತಾ ಇದೆ ಅಂದಾಗ ನಾವು ಪೇರ್ಲ ತೆಗಿತೇವೆ.
ಪೇರಲೆ ಹಣ್ಣನ್ನು ತೆಗೆದು ಬಿಡ್ತಾರೆ.
ಅಲ್ಲಿವರೆಗೂ ಈ ಸುಮ್ ಜಾಗ ವೇಸ್ಟ್ ಆಗ್ಲಂಗೆ ನಾವು ಇದನ್ನ ಪೇರ್ಲ ಕುಂದ್ರಿಸಿದ್ದೇವೆ
ಹ್ಮ್ ಹೌದಾ? ಪೇರಲೆ ಹಣ್ಣನ್ನ ಪ್ರಧಾನ ಬೆಳೆಯಾಗಿ ಬೆಳೆಯಬಹುದಾ ಅಥವಾ ಮಿಶ್ರ ಬೆಳೆಯಾಗಿ ಬೆಳಿಲಿಕ್ಕೆ ಸೂಕ್ತನಾ ಇದು?
ಸರ್. ಇದರಲ್ಲಿ ನೋಡ್ಬೇಕಂದ್ರೆ ಜಾಗ ನಮಗೆ ಜಾಗ ಜಾಸ್ತಿ ಇದೆ, ನಾವೇನು ಮಾಡಲ್ಲ ಅಂದರೆ ಪ್ರಧಾನ ಬೆಳೆಯಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಹಾ, ಪ್ರಧಾನ ಬೆಳೆಯಾಗಿ ಬೆಳೆಯಬಹುದು.
ಹೌದು.
ಹ್ಮ್
ಅದರಲ್ಲಿ ಈಗ ಇಂಥದ್ದೇನಾದರೂ ನಾವು ಚಕ್ಕು, ಮಾವು, ಅಡಿಕೆ ಏನಾದರೂ ಹಚ್ಚಿದ್ದೇವೆ ಅಂತ ಅಂದರೆ ಅದನ್ನೇ ಮಿಶ್ರ ಬೆಳೆಯಾಗಿ ಮಾಡ್ಕೋಬೋದು.
ಹ್ಮ್ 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 ಮಿಶ್ರ ಬೆಳೆಯಾಗಿ ಆ ಬೇರೆ ತೋಟಗಳ ಮಧ್ಯದಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಕೂಡ ಬೆಳಿಬಹುದು.
ಹೌದೌದು. ಅಂದರೆ ಒಂದು ನೆಕ್ಸ್ಟ್ ಇನ್ನೊಂದು ನಮ್ಗೆ ಲೈಫ್ ಲಾಂಗ್ ಬರುವಂಥ ಪೀಕ್ ಏನಿದೆ ಅದಕ್ಕೆ ಲಾಸ್ ಆಗ್ತೈತಿ ಅಂದಾಗ ಇದನ್ನ ಕಟಾವು ಮಾಡ್ಬೋದು.
ಹಾ, ಇದನ್ನು ಕಟಾವು ಮಾಡಲೇಬೇಕಾಗ್ತದೆ.
ಕಟಾವು ಮಾಡಲೇಬೇಕು.
ಹಾ ಹಾ
ಇದು ಇದನ್ನೇ ಇದು ಮಾಡ್ಕೊಳಕ್ಕಾಗಲ್ಲ. ಇದರಲ್ಲಿ ಚಕ್ಕದ್ರಲ್ಲಿರೋ ಇನ್ಕಮ್ಮು ಇದರಲ್ಲಿ ಕಡಿಮೆ ಕಡಿಮೆ.
ಪೇರಲೆ ಹಣ್ಣಲ್ಲಿ ಕಡಿಮೆ. ಹಾ ಹಾ
ಬಟ್ ಹಂಗಂತೇಳಿ ಇದೇನು ಲಾಸ್ ಏನು ಮಾಡ್ತಾ ಇಲ್ಲ, ಲಾಭನೇ ಇದೆ.
ಹಾ ಹಾ ಹಾ
ಅಂದರೆ ಪ್ರೈವೇಟಾಗಿ ಒಂದೇ ಜಮೀನಿನಲ್ಲಿ ಇದನ್ನ ಅಷ್ಟೇ ಮಾಡ್ಕೊಂತ ಕೂರ ಕೂತ್ಕೊಂಡ್ವಿ ಅಂದರೆ ಲಾಸ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಸ್ವಲ್ಪ ಲಾಸ್ ಆಗುತ್ತೆ.
ಹಾಂ,
ನೋಡಿ ವೀಕ್ಷಕರೇ, ಇದನ್ನ ಪ್ರಧಾನ ಬೆಳೆಯಾಗಿ ಕೂಡ ಬೆಳಿಬಹುದು ಅಂತ ಹೇಳ್ತಾರೆ. ಆದ್ರೂ ಅಷ್ಟು ಸೂಕ್ತ ಅಲ್ಲ, ಅಷ್ಟು ಲಾಭ ನಾವು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆ ಅಂದ್ರೆ ಚಿಕ್ಕು ಬೆಳೆಗಳಲ್ಲಿ ಇನ್ನು ಬೇರೆ ಬೇರೆ ರೀತಿಯ ಬೆಳೆಗಳಲ್ಲಿ ಮಿಶ್ರ ಬೆಳೆ ಆಗಿದ್ದನ್ನ ಬೆಳಿಬಹುದು ಅಂತ ಹೇಳ್ತಾರೆ. ಆದರೆ ನಮ್ಮ ಏನು ಪ್ರಧಾನ ಬೆಳೆ ಏನಿರುತ್ತಲ್ಲ, ಈಗ ಚಿಕ್ಕು ಆಗಿರ್ಬೋದು ಅಥವಾ ಅಡಿಕೆ ಆಗಿರ್ಬೋದು, ಪ್ರಧಾನ ಬೆಳೆಗೆ ಏನಾದರೂ ತೊಂದರೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ನಾವು ಇದು ಏನು ನಮ್ಮ ಪೇರಲೆ ಗಿಡವನ್ನು ನೆಟ್ಕೊಂಡಿದ್ರೆ ಅದನ್ನ ನಾವು ತೆಗಿಬೇಕು ಅಂತ ಹೇಳ್ತಾರೆ ಇವರು. ಸರ್, ಇದನ್ನ ನಾವು ಬೆಳಿಲಿಕ್ಕೆ ನೆಲ ಯಾವ ಥರ ಸಮಾನ ಮಾಡ್ಕೋಬೇಕು, ಸಮ ಯಾವ ಥರ ಮಾಡ್ಕೋಬೇಕಾಗುತ್ತೆ?
ಇದರಲ್ಲಿ ಸಮ ಅಂತ ಏನಿಲ್ಲ ಸರ್. ಇದು ನಮಗೆ ಮಳೆಗೆ ಮಳೆ ಟೈಮ್ನಲ್ಲಿ ನೀರು ಯಾವ ಕಾರಣಕ್ಕೂ ಇದು ಸ್ವಲ್ಪ ನಿಲ್ಲಬಾರ್ದು.
ಹಾ, ನಿಲ್ಬಾರ್ದು ನೀರು, ನೀರು ಹರ್ಕೊಂಡು ಹೋಗ್ಬಿಡ್ಬೇಕು.
ಹಾಂ, ಸ್ವಲ್ಪ ನೀರು ಉಳ್ಕೊಂಡು ಹೋಗ್ತಾ ಇರಬೇಕು.
ಹಾ,
ಬೇಸಿಗೆಯಲ್ಲಿ ನೀರು ನಿಲ್ಲಬೇಕು, ನೀರು ನಿಲ್ಲಬೇಕು.
ಬೇಸಿಗೆಯಲ್ಲಿ ನೀರು ನಿಲ್ಬೇಕು. ಹಾಂ ಹಾಂ
ಯಾಕಂದ್ರೆ ಈ ಬೇಸಿಗೆಯಲ್ಲಿ ಯಾವಾಗಾದರೂ ಒಂದೊಂದು ಟೈಮ್ ಮಳೆ ಬರುತ್ತೆ.
ಹಾಂ
ಆ ಮೂಮೆಂಟು ಮಳೆ ಬಂದಾಗ ಭೂಮಿ ನೀರು ಹಿಡ್ಕೊನ್ಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಕಂಟಿನ್ಯೂಷನ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಬೇಸಿಗೆ ಮಳೆ ಬಂತು ಅನ್ನೋಕೆ ನಾವೇನು ಮಾಡ್ತೀವಿ, ಇದನ್ನ ರೂಟ್ ಹೊಡ್ಬಿಡ್ತೀವಿ.
ಹ್ಞೂ
ಟ್ಯಾಕ್ಟ್ರಿಯಲ್ಲಿ ರೂಟ್ ಹೊಡ್ಬಿಡ್ತೀವಿ, ಸಾಫ್ ಮಾಡಿಬಿಡ್ತೀವಿ.
ಹ್ಞೂ
ಬಂದಿರೋಂಥ ನೀರು ಸಿ ಕ್ಲೀನಾಗಿ ಡೌನ್ ಇರೋ ಕಡೆಗೆ ಹೋಗ್ಬಿಡ್ಬೇಕು.
ಓಹೋ
ಈಗ ಇದು ನೋಡಿ, ಈಗ ಇದು ಚೆನ್ನಾಗಿದೆ ಗಿಡ, ಬಟ್ ಇದು ಹೋದ ಸತಿ ಮಳೆಗಾಲ ಒಂದು ಸ್ವಲ್ಪ ನೀರು ಜಾಸ್ತಿ ಇದಾಗಿರೋದಕ್ಕೆ ಈ ಥರ ಈ ಥರ ಆಗುತ್ತೆ ಗಿಡ.
ಹಾಂ ಹಾಂ ಸ್ವಲ್ಪ ಕಡ್ಡಿ ಕಡ್ಡಿ ಥರ ಆಗ್ಬಿಟ್ಟಿದೆ.
ಹಾಂ, ಕಡ್ಡಿ ಥರ ಆಗುತ್ತೆ.
ಹಾಂ
ಇದು ಎರಡು ಗಿಡ ಈ ಥರ ಆಗಿದೆ.
ಹಾಂ
ಇಲ್ಲೊಂದಿದೆ, ಅಲ್ಲಿ ಒಂದು ಕೆಳಗಡೆಗೆ ಒಂದು ಗಿಡ ಇದೆ, ಒಂದು ಎರಡು ಗಿಡ ಆ ಥರ ಆಗಿದೆ.
ಹಾಂ ಹಾಂ
ಈ ಥರ ಆಯಿತು ಅಂದ್ರೆ ನಮಗೂ ಲಾಸ್ ಅಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಏನು ಮಾಡ್ತೀವಿ, ನೆಲ ಹಿಂಗೆ ಇರಬೇಕು ಹಾಗೆ ಇರ್ಬೇಕಂತಲ್ಲ, ನಾವು ಆಳವಾಗಿ ಗುತ್ತು ತೆಗಿಬೇಕು, ಮುಚ್ಚಬೇಕು, ಅದ್ರ ಮೇಲ್ಗಡೆಗೆ ಗಿಡ ನೆಡಬೇಕು.
ಹಾಂ ಹಾಂ ಸರಿ ಸರ್, ಇನ್ನೊಂದು ನಾ ಪ್ರಶ್ನೆ ಕೇಳಬೇಕು. ಅದೇನಪ್ಪ ಅಂದರೆ, ಒಂದು ಬಂಜರು ಭೂಮಿ ಇದೆ ಅಂತ ತಿಳ್ಕೊಳ್ಳೋಣ.
ಸರಿ,
ಆ ಭೂಮಿಯಲ್ಲಿ ಯಾವುದೇ ಬೆಳಿಲಿಕ್ಕೆ ಬೆಳೆ ಬೆಳಿಲಿಕ್ಕೆ ನಮಗೆ ಸೂಕ್ತ ಅಲ್ಲ ಅಂತ ನಮಗೆ ಗೊತ್ತಾಗಿದೆ. ಅಂಥ ಭೂಮಿಗಳಲ್ಲಿ ನಾವು ಇದನ್ನು ಬೆಳಿಬೋದಾ?
ಅಂದರೆ ಬೆಳಿಬೋದು ಸರ್ ಅದರಲ್ಲಿ, ಬಟ್ ಅದು ನೀರಿನ ಪ್ರಮಾಣ ನೋಡ್ಕೋಬೇಕು.
ಹಾಂ ಹಾಂ ಇವಾಗ ನೀವು ಹೇಳಿದ್ರಲ್ಲ ಆ ರೀತಿಯಾಗಿ ನೀರು ಒಂದು ನೀರಿನ ಒಂದು ಪೂರೈಕೆ ನೀವು ಹೇಳಿದ ಥರ ಕೊಟ್ಟರೆ ನಾವು ಬೆಳ್ಕೊಳ್ಬಹುದು.
ಹೌದು ಹೌದು ಸರ್, ಹೌದು. ಅದು ಎಷ್ಟು ಎಕರೆ ಇದೆ ಅಂತ ಮೇನಲ್ಲ, ಅದರಲ್ಲಿ ಆ ಎಕರೆಗೆ ನಾವು ಎಷ್ಟು ಪೀಕ್ ಮಾಡ್ಬೋದು ಅನ್ನೋ, ಎಷ್ಟು ನೀರು ಬೇಕು ಅನ್ನೋದು ಒಂದು ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ನಾವು ಕಡಿಮೆ ನೀರಿನಲ್ಲಿ ಒಂದು ವಾರದಲ್ಲಿ ಒಂದು ಕೊಡಪಾನ ನೀರು ಟೈಪು ಬೀಳುತ್ತೆ. ಒಂದು ದಿನ ನಾವು ನೀರು ಬಿಡುತ್ತೇವೆ, ವಾರಕ್ಕೆ ಒಂದು ಟೈಮು.
ಹ್ಞೂ ಹ್ಞೂ
ಒಂದು ಕರೆಂಟ್ ನಾವು ನಾಲ್ಕು ತಾಸು ಕರೆಂಟ್ ಕೊಡೋದ್ರಿಂದ ಅದರಲ್ಲಿ ಡ್ರಿಪ್ನ ಇದು ಮಾಡಿರೋದ್ರಿಂದ ಒಂದು ಒಂದು ಒಂದೂವರೆ ಕೊಡಪಾನ ನೀರು ಹೋಗುತ್ತೆ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಅದು ವಾರ ಗಂಟ್ಲೆ ಹಿಡಿಯುತ್ತೆ ಅಂತ ಭೂಮಿ ಮೇಲೆ ಡಿಫ್ರೆಂಟ್ ಇರುತ್ತೆ.
ಹ್ಞೂ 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 ಹಾಂ ಹೌದಾ ಸರ್? ಇದು ಗಿಡವನ್ನು ನೀವು ನಾಟಿ ಮಾಡಿದ್ದೀರಲ್ಲ, ಚಿಕ್ಕು ತೋಟದಲ್ಲಿ ನೀವು ನಾಟಿ ಮಾಡಿದ್ದೀರ.
ಹ್ಞೂ ಸರಿ
ಒಂದು ಪೇರ್ಲೆ ಗಿಡದಿಂದ ಮತ್ತೊಂದು ಪೇರ್ಲೆ ಗಿಡಕ್ಕೆ ಎಷ್ಟು ಡಿಸ್ಟೆನ್ಸ್ ಎಷ್ಟಿದೆ ನಿಮ್ಮದು?
ಸರ್, ಇದು ಒಂದು ಈ ಚಕ್ಕು ಗಿಡ ಇದೆಯಲ್ಲ, ಈ ಚಕ್ಕಕ್ಕೂ ಆ ಚಕ್ಕಕ್ಕೂ ನಾವು ಮೂವತ್ತು ಫೀಟ್ ಮಾಡಿದ್ದೀವಿ.
ಹಾಂ, ಮೂವತ್ತಡಿ ಅಂತರ ಇದೆ.
ಹೌದೌದು, ಹಾಂ ಹಾಂ ಈ ಚಕ್ಕಕ್ಕೂ ಈ ಚಕ್ಕು ಮೂವತ್ತು ಫೀಟು.
ಹಾಂ,
ಬಟ್ ಅದರ ಮಧ್ಯೆ ಜಾಗ ಇದು ಮೂವತ್ತು ಫೀಟು ಕೂಡಬೇಕು, ಕೂಡಿದಾಗ ಆಮೇಲೆ ಇದನ್ನ ಕಟಾವು ಮಾಡೋಣ ಅಂತ ಮಿಡ್ಲು ಹತ್ತು ನಮ್ಮ ಕರೆಕ್ಟ್ ಮಿಡ್ಲಲ್ಲಿ ಹದಿನೈದು ಅಡಿಗೆ ಪೇರ್ಲ ಕೂರಿಸಿದ್ದೀವಿ.
ಕರೆಕ್ಟ್ ಮಿಡ್ಲಲ್ಲಿ ಹದಿನೈದು ಅಡಿಗೆ ಹದಿನೈದು ಅಡಿಗೆ ಒಂದು ಪೇರ್ಲೆಯನ್ನು ಕೂರಿಸಿದ್ದೀರ.
ಹೌದೌದು,
ಅಂದರೆ ನಿಮ್ಮ ತಲೆಯಲ್ಲಿ ಏನು ಪೇರ್ಲೆ ಗಿಡ ಇಷ್ಟು ದೂರ ಇರಬೇಕಂತ ಇಲ್ಲಾಗಿತ್ತು. ನೀವು ಹಾಂ
ಪೇರ್ಲೆ ಗಿಡ ಸರ್ ಇದೆ ಇದೆ ಪೇರ್ಲೆ ಗಿಡ ಕನಿಷ್ಠ ಪಕ್ಷ ಇಪ್ಪತ್ತಡಿ ಬೇಕೇ ಬೇಕು.
ಇಪ್ಪತ್ತಡಿಗೆ ಬೇಕೇ ಬೇಕು.
ಹೌದು, ಇವಾಗ ಇದು ನಾವು ವರ್ಷನೂ ಕಟಾವು ಮಾಡ್ತಾ ಇದ್ದೀವಿ ಈ ಪೇರ್ಲಾನ.
ಹ್ಞೂ ಹ್ಞೂ
ಈ ಕಂಟಿನ್ಯೂಷನ್ ಮಾಡಬೇಕಲ್ಲ, ಈ ಥರ ಮಾಡ್ಬೇಕಾದ್ರೆ ಇವು ಟ್ಯಾಕ್ಟ್ರಿಗಾತು, ಈಗ ನಾವು ಡ್ರೈವರಿಗೆ ಹೊಡಿಬೇಕಾದ್ರೆ ಕಣ್ಣಿಗೆ ಹೊಡಿಯುತ್ತೆ, ಟ್ಯಾಕ್ಟ್ರಿಗೆ ಹೊಡಿಯುತ್ತೆ, ಅದರಲ್ಲಿ ಗ್ಲಾಸು ಎಲ್ಲ ಹಾಳಾಗುತ್ತೆ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ತೀವಿ, ಇದನ್ನ ಕಟಾವು ಮಾಡ್ತೀವಿ ಬಂದಿರೋಂಥ ಹರಿಗಳು.
ಹ್ಞೂ
ಮತ್ತು ಇದೇ ಥರನ ಬುಟ್ಟುಗೆ ಇಟ್ಟಿರ್ತೇವೆ.
ಹಾಂ ಹಾಂ ಹಾಂ
ಆ ಇದಕ್ಕೆ ಇದು ಹಿಂಗೆ ಬಿಟ್ಟರೆ ಇಲ್ಲಿ ಮಟನ್ ಕೂಡ್ಬಿಡುತ್ತೆ.
ಓಹೋ, ಅಂದ್ರೆ ಅದನ್ನು ಟ್ರಿಮ್ ಮಾಡ್ತಾ ಇರಬೇಕು, ಟ್ರಿಮ್ ಮಾಡ್ತಾ ಇರಬೇಕಾಗುತ್ತೆ ಪೇರ್ಲೆ ಗಿಡವನ್ನು.
ಆ ಇದಕ್ಕೆ ಹೌದು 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 ಹ್ಞೂ ಹೌದು, ಚೆದ್ರಕೊಂಡು ಹೋಗುತ್ತೆ.
ಈ ರೀತಿಯಾಗಿ ರೌಂಡಾಗಿ ಬಿಟ್ಕೊಡ್ಬೇಕು. ಹಾಗೆ ಬಿಟ್ಟರೆ ಚದ್ರಕೊಂಡು ಬಿಡುತ್ತೆ, ಇಡೀ ತೋಟಕ್ಕೆ ಇದಾಗುತ್ತೆ.
ಚಕ್ಕು ಚಕ್ಕು ಕಟ್ ಮಾಡಲ್ಲ ಸರ್ ನಾವು, ಚಕ್ಕು ಕಟ್ ಮಾಡಲ್ಲ ಅಂದರೆ ಹಾಂ ಅದರಲ್ಲಿ ಒಂದು ಹರಿಯಲ್ಲಿ ಏನೇ ಇಲ್ಲ ಅಂದರೂ ಒಂದು ಎರಡು ಕೆ ಜಿ ಮೂರು ಕೆ ಜಿ ಕಾಯಿ ಸಿಗುತ್ತೆ.
ಹಾಂ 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 ಚಿಕ್ಕವನ್ನು ಹಾಗೆ ಬಿಟ್ಟಿರ್ತೀರ. ಹಾಂ ಓಹೋ ಹೋ, ಆ ರೀತಿ.
ಈ ಪೇರ್ಲದಲ್ಲಿ ಹಾಗೆ ಅಲ್ಲ, ಇದರಲ್ಲಿ ಈಗ ಎಷ್ಟು ಕಟಾವು ಮಾಡ್ತೇವೆ ಅಷ್ಟು ಹಿಂದ್ಗಡೆಗೆ ಹೂ ತಗೊಂಡು ಕಾಯಿ ಹಿಡಿಯುತ್ತೆ.
ಹಾಂ
ಇದು ಆ ಥರ ಅಲ್ಲ ಸರ್ ಇದು.
ಹ್ಮ್ ಹ್ಮ್. ತುದಿ ತುದಿಗೆ ಕಾಯಿ ಬಿಡ್ತಾ ಹೋಗುತ್ತೆ.
ಹೌದು ಹೌದು ಹೌದು, ತುದಿಗೆ ಮಾತ್ರ ಕಾಯಿ ಬಿಡೋದು ಇದು.
ಇವಾಗ ನೀವು ಗಿಡವನ್ನು ನೆಟ್ ನಾಟಿ ಮಾಡಿದ್ದೀರಲ್ಲ, ಅಂದ್ರೆ ಸಸಿಯನ್ನು ಯಾವ ರೀತಿಯ ಸಸಿ ತಂದಿರಿ ನೀವು?
ಹ್ಞೂ ಸರ್.
ಅದಕ್ಕೆ ಕಸಿ ಬರುತ್ತೋ ಅಥವಾ ಬೀಜದಿಂದ ಹುಟ್ಟಿದ ಸಸಿಯನ್ನು ತಂದಿದ್ರಿ ನೀವು?
ಸರ್ ಇಲ್ಲ, ಕಸಿ ಕಸಿ ಸರ್ ಇದು. ಬೀಜ ಬೀಜದಲ್ಲಿ ಹುಟ್ಟಿರೋ ಸಸಿ ಒಂದೊಂದು ಟೈಮ್ ಏನಾಗುತ್ತೆ, ಕ ಮಧ್ಯಂತರ ಮುರಿದು ಬಿಡ್ತು ಅಂದರೆ ರಿಕ್ ಆಗುತ್ತೆ.
ಕಸಿನಾ? ಹಾಂ. ಹ್ಮ್
ಇಲ್ಲಿ ಒಂದು ಎರಡು ಯಾವುದೇ ಒಂದು ಗಿಡ ಕಸಿ ಆಗಿರೋದು ಮುರಿದಿದ್ದು ಅಲ್ಲಿ ನೆಕ್ಸ್ಟ್ ಅಲ್ಲಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆಲ್ಲ.
ಹ್ಮ್ ಹಾಂ ಹಾಂ.
ಅದು ಕಾಯಿ ಬಿಡಲ್ಲ, ಹಾಗೆ ಸುಮ್ಮನೆ ಗಿಡ ಬೆಳೆಯುತ್ತೆ, ಕಾಯಿ ಬಿಡಲ್ಲ, ಅದು ಕಸಿಗೆ ಎಂಡಾಗ್ಬಿಡೋದಿದೆ ಆ ಥರ.
ಹ್ಮ್. ಗಿಡ ಬೆಳೀತಾ ಹೋಗುತ್ತೆ, ಕಾಯಿ ಬಿಡೋದಿಲ್ಲ. ಹಾಂ, ಅದು ಹೇಗೆ? ಹಾಂ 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 ಹಾಂ
ಈಗ ಬೀಜ ಹಾಕಿರೋದು ಗಿಡ ದೊಡ್ಡದಾಗುತ್ತೆ, ಕಾಯಿ ಹತ್ತು ವರ್ಷಕ್ಕೆ ಬಿಡುತ್ತೋ ಇಪ್ಪತ್ತು ವರ್ಷಕ್ಕೆ ಬಿಡುತ್ತೋ ಅದು ಗೊತ್ತಿಲ್ಲ.
ಹಾಂ ಹಾಂ ಹಾಂ. ಆ ರೀತಿಯಾಗಿ ಲೇಟ್ ಬಿಡುತ್ತೆ.
ಹೌದೌದು. ಇದು ಹಾಂ ಇದು ಕಸಿ ಮಾಡಿರೋ ಗಿಡ ಹಚ್ಚಿದರೆ ಎರಡೂವರೆಯಿಂದ ಮೂರು ವರ್ಷಕ್ಕೆ ಕಾಯಿ ಬಿಡುತ್ತೆ ಇದು.
ಕಸಿ ಮಾಡಿದರೆ ಬೇಗ ಬಿಟ್ಬಿಡುತ್ತೆ. ಹ್ಮ್. ನೀವು ಗುದ್ದು ಯಾವ ಅಳತೆದು ಗುದ್ದು ಮಾಡಿದ್ರಿ ಅದಕ್ಕೆ?
ಸರ್ ನೋಡಿ, ಈಗ ಗುದ್ದು ನಾವು ಹೊಡಿಬೇಕು ಅಂದರೆ ಡೀಪ್ ಅಂದರೆ ಒಂದು ಎರಡು ಅಡಿ ಆಳ, ಎರಡು ಅಡಿ ಆಳ ತಗೊಂಡು ಹಿಂಗೆ ಈ ಥರ ಚೌಕ, ಈ ಕಡೆಗೂ ಎರಡು ಅಡಿ, ಈ ಕಡೆಗೂ ಎರಡು ಅಡಿ, ಸಮ ಚೌಕ ಎರಡು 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 ಡೀಪು ಎರಡು ಅದನ್ನ ತಗೊಂಡು ಅದನ್ನೇ ಒಂದೂವರೆ ಅಡಿ ಮುಚ್ಚಿಬಿಡೋದು.
ಹ್ಮ್ ಹ್ಮ್. ಟೋಟಲ್ ಸಮ ಚೌಕ ಎರಡು ಎರಡು ಅಡಿ ಇರಬೇಕು, ಡೀಪ್ ಎರಡು ಅಡಿ ಇರಬೇಕು. ಹ್ಮ್.
ಮತ್ತು ಅಂದರೆ ಬೇರೆ ಹೊರಗಿನ ಮಣ್ಣು, ಈಗ ಗೊಬ್ಬರ, ಸಗಣಿ ಗೊಬ್ಬರ, ಹೊರಗಿಂದ ಯಾವ್ದಾರ ಈ ಕೆರೆಯದು ಉಳಿತಿದ್ದ ಮಣ್ಣು ಇರುತ್ತಲ್ಲ, ಅದರಲ್ಲಿ ಒಂದು ಬುಟ್ಟಿನ ಆ ಗುದ್ದಿಗೆ ಹಾಕೋದು, ಗೊಬ್ಬರನೂ ಹಾಕೋದು, ಅದನ್ನು ಮುಚ್ಚೋದು ಮುಚ್ಚೋದು.
ಒಂದೂವರೆ ಅಡಿ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಒಂದೂವರೆ ಅಡಿ ಅಷ್ಟು ಮುಚ್ಚೋದು ಮಣ್ಣು ಹಾಕಿ.
ಈ ಪ್ಯಾರ ಇದು ಚಕ್ಕ ಸೊಸೆ ಇದೆಯಲ್ಲ, ಅದನ್ನೇ ಮೇಲ್ಗಡೆಗೆ ಇಟ್ಟು ಅದನ್ನು ಮೇಲ್ ಮಣ್ಣು ಮುಚ್ಚಿಬಿಡೋದು.
ಹಾಂ ಹಾಂ.
ಅಂದರೆ ಕೆಳಗಡೆಗೆ ಭೂಮಿ ಹಗುರಿರೋದ್ರಿಂದ ಬೇರು ಒಂದೇ ವರ್ಷಕ್ಕೆ ಕ್ಲೀನಾಗಿ ಹೋಗುತ್ತೆ ಕೆಳಗೆ.
ಬೇರು ಸರಾಗವಾಗಿ ಇಳಿತೆ. ಹಾಂ ಹಾಂ ಹಾಂ. ಆ ರೀತಿ.
ಇಲ್ಲ ಅಂದರೆ ಮೇಲ್ಗಡೆಗೆ ಹೋಗಿ ಈ ಗಾಳಿ ಇದಕ್ಕೆ ಬೀಳೋ ಚಾನ್ಸಸ್ ಇದೆ.
ಹ್ಮ್. ಹೌದಾ? ನೆಟ್ಟ ನಂತರ ತಕ್ಷಣ ನೀರು ಪೂರೈಕೆ ಮಾಡೋದು,
ಅವಾಗ ನೆಟ್ಟಿದ ತಕ್ಷಣನೇ ನಾವು ಇವಾಗ ಮಳೆಗಾಲದಾಗ ಹಚ್ಚಿದ್ವಿ ಅಂದರೆ ಸದ್ಯ ನೀರಿನ ಅವಶ್ಯಕತೆ ಏನಿರಲ್ಲ.
ತಕ್ಷಣ ನೀರು. ಹ್ಮ್.
ಯಾವ ಮಳೆ ಬರುತ್ತಾ ಇರುತ್ತೆ, ಬೇಸಿಗೆ ಬರಲಿ ಮಟ್ಟ ನೀರಿನ ಅವಶ್ಯಕತೆ ಏನಿರಲ್ಲ.
ಹೌದು ಹೌದು. ಹಾಂ, ಮಳೆ ನೀರು ಸಾಕಾಗ್ಬಿಡುತ್ತೆ. ಹ್ಮ್.
ಬೇಸಿಗೆಯಲ್ಲಿ ಹಚ್ಚಿದ್ವಿ ಅಂದರೆ ಹಚ್ಚಿದ ತಕ್ಷಣನೇ ನೀರು ಬೇಕು,
ಹಾಗಾದ್ರೆ ನಿಮ್ಮ ಪ್ರಕಾರ ಇದು ನೆಡ್ಲಿಕ್ಕೆ ಮಳೆಗಾಲನ ಸೂಕ್ತ ಅಂತ ಹೇಳ್ತಾರೆ.
ಮಳೆಗಾಲನೇ ಸೂಕ್ತ.
ಮಳೆಗಾಲನ ಸೂಕ್ತ.
ಹೌದು
ಸರಿ ಸರ್. ಇದು ನೆಟ್ಟ ಒಂದು ಕಸಿ ಗಿಡವನ್ನು ನೆಟ್ಟಿದ್ದೇವೆ ನಾವು. ನೆಟ್ಟು ಒಂದು ಎಷ್ಟು ಒಂದು ಎರಡು ಮೂರು ವರ್ಷಕ್ಕೆ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಇದಕ್ಕೆ?
ಸರ್, ಮೂರು ವರ್ಷ ಅಂದರೆ ನಾವು ನಮ್ಮ ಪರಿಶ್ರಮದಿಂದ ಇವಾಗ ಹಚ್ಚಿ ನೀರು ಹಾಕ್ತಾ ಇದ್ದೀವಿ ಬಿಡು ಅಂತೇಳಿ ಕೈ ಬಿಟ್ಟರೆ ಐದು ವರ್ಷನೂ ಆಗುತ್ತೆ.
ಹ್ಮ್ ಹ್ಮ್. ಓಹೋ, ಆ ರೀತಿ ನಾವು ಅದಕ್ಕೆ ಇದು ಮಾಡಬೇಕು.
ಹಾಂ ಹೌದು ಸರ್.
ಹಾಂ ಹಾಂ ಹಾಂ.
ಸರ್ ಇವಾಗ ನೋಡಿ ಅದು ಆ ಗಿಡ ಇವಾಗ ನಾವು ಇಲ್ಲಿ ತೋಟದಲ್ಲಿರೋದು ಅಲ್ಲಿ ಕಾಣುತ್ತೆ ನಮ್ಗೆ.
ಹ್ಮ್
ತೋಟದ ಇರೋ ಅಷ್ಟು ಲಡ್ಡುಗಳು ಕಟಾವು ಮಾಡ್ಕೊಂಡು ಅದ್ರಕ್ಕೆ ಹಾಕಿ ಅದ್ರ ಗಡೆಗಡೆ ಮೇಲ್ಗಡೆ ಮಣ್ಣು ಹಾಕ್ತೀವಿ ಅದ್ರ ಗಡೆಗೆ.
ಹ್ಮ್. ಹಾಂ ಹಾಂ ಹಾಂ. ಅಂದ್ರೆ ಕಸ ಕಡ್ಡಿಗಳು ಅದ್ರ ಬುಡಕ್ಕೆ ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ಬಿಡ್ತಾರೆ.
ಹೌದು. ಆಮೇಲೆ ಅದ್ರ ಜೊತೆಗೆ ಗೊಬ್ಬರನೂ, ಸಗಣಿ ಗೊಬ್ಬರನೂ ಅದ್ರ ಮೇಲ್ಗಡೆಗೆ ಹರಡ್ಬಿಡ್ತೀವಿ.
ಹ್ಮ್ ಹ್ಮ್
ಹರಡಿ ಅದ್ರ ಮೇಲೆ ಮಣ್ಣು ಹಾಕ್ತೀವಿ.
ಹ್ಮ್.
ಅದು ಮತ್ತು ಲಡ್ಡ ಇರುತ್ತೆ.
ಲೆಡ್ ಆದಷ್ಟು ಒಳ್ಳೆಯದು ಗಿಡಕ್ಕೆ.
ಒಳಗೆ. ಹಾಂ, ಅದು ಎರೆಹುಳ ಅಂಶ ಜಾಸ್ತಿ ಆಗುತ್ತೆ ಅದರಲ್ಲಿ.
ಹಾಂ, ಎರೆಹುಳು ಉತ್ಪತ್ತಿಯಾಗಿ.
ಹೌದು, ಈಗ ಎರೆಹುಳ ತೊಟ್ಟಿ ಮಾಡ್ತೇವಲ್ಲ, ಈಗ ಸೆ ಸೊಪ್ಪು ಸೆದೆ ಅಷ್ಟು ಹೊರಗಡೆಯಿಂದ ತಂದು ಹಾಗೆ ಈ ಮಣ್ಣು ಅದನ್ನು ಚ ಹಾಕಿ ಎರೆಹುಳ ಉತ್ಪತ್ತಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಲ್ಲಿ ಉತ್ಪತ್ತಿ ಮಾಡೋ ಎರೆಹುಳನ್ನೇ ನಾವು ಇಲ್ಲಿ ಏನಾದರೂ ಟ್ರೈ ಮಾಡೋಣ ಅಂತ ಮಾಡಿದ್ದೀವಿ.
ಹೌದು. ಹಾಂ ಹಾಂ
ಬಟ್ ಆಗುತ್ತೆ, ಎರೆಹುಳು ಉತ್ಪತ್ತಿ ಆಗುತ್ತೆ ಇದರಲ್ಲಿ.
ಹಾಂ ಹಾಂ
ಆಮೇಲೆ ಕಳೆನಾಶಕ ನಾವು ಯಾವುದು ಯೂಸ್ ಮಾಡಲ್ಲ, ಏನಿದ್ರು ಕಳೆ ಮಿಷನ್ ಹೊಡಿತೇವೆ.
ಹ್ಞೂ ಕಳೆ ಮಿಷನ್ ಹಾಕಿ ಹೊಡಿತೀರ.
ಈ ಥರ ಟ್ಯಾಕ್ಟ್ರಿಯಿಂದ ಭೂಮಿ ಉಳ್ತೇವೆ.
ಹ್ಞೂ
ಕಳೆ ಒಟ್ಟ ಈ ಈ ಬೇರೆ ಕಳೆನಾಶಕ ಏನು ಯೂಸ್ ಮಾಡೋದಿಲ್ಲ ನಾವು ತೋಟಕ್ಕೆ.
ಅದು ಕಳೆನಾಶಕ ಹೊಡಿ ಹಾಂ ಕಳೆನಾಶಕ ಹೊಡಿತೇವೆ, ಆದ್ರದ್ದು ಯಾವುದೇ ಒಂದು ಬೇರೆ ರೂಪದಲ್ಲಿ ಗಿಡಕ್ಕೆ ಒಂದು ಎಫೆಕ್ಟ್ ಕೊಟ್ಟೆ ಕೊಡುತ್ತದು, ಕೊಟ್ಟೆ ಕೊಡುತ್ತೆ.
ಕೊಡುತ್ತೆ ಸರ್, ಕೊಡುತ್ತೆ.
ಹಾಂ,
ಅದು ಗಿಡಕ್ಕೆ ಎಫೆಕ್ಟ್ ಕೊಡೋಕ್ಕಿಂತನೂ ಈ ಒಳಗಿರೋ ಎರೆಹುಳುಗಳು ಎಲ್ಲವನ್ನೂ ಸಾಯಿಸ್ಬಿಡುತ್ತೆ ಸಾಯಿಸ್ಬಿಡುತ್ತೆ.
ಎರೆಹುಳು, ಹಾಂ, ಹುಳು ಹುಪ್ಪಟೆಗಳಿಗೆ ಇದು ಕೊಡುತ್ತೆ. ಹಾಂ ಹಾಂ
ಹಾಗಾಗಿ ನಾವು ಅದನ್ನ ಇದು ಮಾಡೋದಿಲ್ಲ ಸರ್.
ಹೌದು. ಮತ್ತೊಂದು ಕ್ವಶನ್ ಸರ್, ಇವಾಗ ಒಂದು ಐದು ವರ್ಷದ ಪೇರ್ಲೆ ಗಿಡ ಇದೆ, ಅಂದರೆ ಫುಲ್ ಅಡಲ್ಟ್ ಗಿಡ ಇದೆ, ಚೆನ್ನಾಗಿ ಬೆಳೆದಿರೋ ಗಿಡ ಇದೆ, ಅದರಲ್ಲಿ ಎಷ್ಟು ಪೀಕ್ ತೆಗಿಬೋದು ನಾವು?
ಸರ್, ಇಲ್ಲಿ ಒಂದು ಪೇರ್ಲ ಇದರಲ್ಲಿ ನಾವು ಒಂದು ಗಿಡಕ್ಕೆ ಏನೇ ಇಲ್ಲ ಅಂದರೂ ಎರಡು ಎರಡೂವರೆ ಸಾವಿರ ಇನ್ಕಮ್ ತೆಗಿಬೋದು.
ಹಾಂ, ಎರಡು ಎರಡೂವರೆ ಸಾವಿರ ಇನ್ಕಮ್ ತೆಗಿಬೋದು.
ಹೌದು, ಅಂದರೆ ನಾಲ್ಕು ನಾಲ್ಕೂವರೆ ತಿಂಗಳು ಈ ಪೀಕ್ನಲ್ಲಿ.
ಹ್ಞೂ ಹ್ಞೂ
ಅಂದರೆ ಇದು ವರ್ಷ ಇಡೀ ನಮ್ದು ಕಾಯಿ ಬಿಡುತ್ತೆ. ಇದು ಕಾಯಿ ಬಿಡುತ್ತಾ ಇರುತ್ತೆ, ಹೂ ಹೂ ಸ್ಟಾರ್ಟ್ ಇರುತ್ತೆ, ಕಾಯಿ ಬಿಡ್ತಾನೆ ಇರುತ್ತೆ
ಕಾಯಿ ಬಿಡ್ತಾ ಇರುತ್ತೆ. ಹಾಂ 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 ಅಂದರೆ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗೋದಿಲ್ವಾ? ಒಂದ್ಸಲ ನಾವು ಕಟ್ಟಿಂಗ್ ಮಾಡಿದ ಕೂಡ ಎಷ್ಟು ಕೆ ಜಿಯ ಒಂದು ಕಾಯಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ವ ನಮಗೆ?
ಸರ್. ಅದು ಏನಾಗುತ್ತೆ ಸರ್, ಸೈಜು ವೇರಿಯೇಷನ್ ಆಗ್ತಾ ಇರುತ್ತೆ.
ವೇರಿಯೇಷನ್ ಆಗ್ತಾ ಇರುತ್ತೆ.
ಹಾಂ, ಇದು ಪೇರ್ಲದಲ್ಲಿ
ಹಾಂ ಹಾಂ ಅಂದರೆ ಡೈಲಿ ಒಂದೊಂದು ಹೂ ಬಿಡ್ತಾ ಇರುತ್ತೆ, ಆ ರೀತಿಯಲ್ಲಿ ಬಿಡುತ್ತಾ?
ಇಲ್ಲ ಸರ್.
ಹಾಂ, ಸೀಸನ್.
ಇದು ಈಗ ಪೇರ್ಲ ಈಗ ಮಾವು ಚಕ್ಕು ಏನು ಹೂ ಬಿಡುತ್ತಲ್ಲ ಅದೇ ಥರನೇ ಇದು ಹೂ ಬಿಡುತ್ತೆ.
ಹಾಂ ಹಾಂ ನಮ್ಮ ಮಾವಿಗಾದ್ರೆ ವರ್ಷಕ್ಕೆ ಒಂದೇ ಸಲ ಬಿಡುತ್ತೆ, ಒಂದ್ಸಲ ಹೂ ಬಿಡುತ್ತೆ.
ಬಟ್ ಮಾವು ವರ್ಷಕ್ಕೆ ಒಂದು ಸತಿ ಬಿಡುತ್ತೆ, ಇದು ಹಾಗೆ ಅಲ್ಲ ಸರ್.
ಹಾಂ ಹಾಂ
ಇದು ಇವಾಗ ಇನ್ನು ಕಾಯಿ ಇರ್ತಾನೆ, ಇವಾಗ ಯುಗಾದಿ ಸ ಎಡಬಲ ಮತ್ತೆ ಹೂ ಸ್ಟಾರ್ಟ್ ಆಗುತ್ತೆ. ಈ ಕಾಯಿ ಇದೆ ಈಗ, ಬಟ್ ಈ ಕಾಯಿ ಪೇರ್ಲ ಇದೆ ಅಲ್ಲ, ಇಲ್ಲಿ ನೋಡಿ ಇದೆ ಹೂ ಕಾಣ್ತಾ ಇದೆಯಲ್ಲ, ಇಲ್ಲಿ ಇಲ್ಲಿ ಕಾಣ್ತಾ ಇದೆ ನೋಡಿ ಈಗಿದೆ.
ಹ್ಞೂ ಹಾಂ ಹೂ ಕಾಣ್ತಾ ಇದೆ. ಹಾಂ ಹೌದು, ಹೂ. ಹಾಂ, ಹೂ ಕೂಡ ಕಾಣ್ತಾ ಇದೆ, ಅದರಲ್ಲಿ ಕಾಯಿ ಕೂಡ ಇದೆ ನೋಡಿ.
ಬಟ್ ಇಲ್ಲಿ ಇಲ್ಲಿದೆ ನೋಡಿ ಕಾಯಿ.
ಹಾಂ ನೋಡಿ.
ಇವಾಗ ಇದು ಇದು ಸ್ಟಾರ್ಟ್ ಆಗುತ್ತೆ ಈಗ.
ಹಾಂ
ಇದು ಎಂಡ್ ಆಗೋದ್ರಾಗ ಇದು ಈ ಮುಗುಡಿನಲ್ಲಿ ಯುಗಾದಿ ಹತ್ತತ್ರ ಬಂದಾಗ ಇದ್ರಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಇಲ್ಲಿ ನೋಡಿ, ಮತ್ತೆ ಅದೇ ಅದೇ ಗಿಡಕ್ಕೆ ಸ್ವಲ್ಪ ದೊಡ್ಡ ಕಾಯಿ ಕೂಡ ಇದೆ ನೋಡಿ ಇಲ್ಲಿ.
ಹೌದು ಹೌದು
ಇಲ್ಲಿ ತೋರಿಸಿ ನೋಡಿ, ದೊಡ್ಡ ಕಾಯಿ ಕೂಡ ಇದೆ ಅದೇ ಗಿಡಕ್ಕೆ.
ಇದೆ.
ಆ ರೀತಿಯಾಗಿ
ಇಲ್ಲಿ ಇಲ್ಲಿ ಇದೆ, ಈ ಥರ ಇಲ್ಲಿದೆ ನೋಡಿ.
ಪೀಕ್ ಬರ್ತಾನೆ ಇರುತ್ತೆ ಕಂಟಿನ್ಯೂಸ್ಲಿ,
ಈ ಕಂಟಿನ್ಯೂ ಪೀಕ್ ಇದ್ದೇ ಇರುತ್ತೆ ಇದು.
ಕಂಟಿನ್ಯೂ ಪೀಕ್ ಇರುತ್ತೆ ನೋಡಿ. ಒಂದೇ ಗಿಡದಲ್ಲಿ ಇಷ್ಟು ಚಿಕ್ಕ ಕಾಯಿ ಕೂಡ ಇದೆ, ಇಷ್ಟು ದೊಡ್ಡ ಕಾಯಿ ಕಾಯಿ ಕೂಡ ಇದೆ ನೋಡಿ.
ಇದು ಇದು ನೋಡಿ. ಹೌದೌದು. ಇವಾಗ ಇದು ಇದ್ರಕ್ಕಿಂತನೂ ಪೂರ್ವವಾಗಿ ಬಂದಿರೋದು ಅದು
ಹಾ, ಇದು
ಅದು ಹಿಂಗೆ ಕಂಟಿನ್ಯೂ ಇದ್ದೇ ಇರುತ್ತೆ ಇದು ಪೇರ್ಲದಲ್ಲಿ.
ಸರ್, ಇದು ಪೇರಲೆ ಗಿಡಕ್ಕೆ ಏನಾದ್ರು ರೋಗ ಗೀಗ ಏನಾದ್ರು ಇದೆಯಾ? ರೋಗದ ಬಾಧೆ?
ಸರ್ ಇದೆ, ರೋಗ ಇದೆ.
ಹಾ
ಬಟ್ ರೋಗ ಅಂದರೆ ಗಿಡಕ್ಕೆ ಯಾವುದೂ ಬರಲ್ಲ, ಕಾಯಿಗೆ ಬರುತ್ತೆ.
ಹ್ಮ್ ಹ್ಮ್ ಹಾ ಹಾ ಕಪ್ಪು ಚುಕ್ಕಿ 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 ರೋಗ ಬರುತ್ತೆ.
ಚಿಕ್ಕಿ ಪೇರ್ಲಕಾಯಿದಲ್ಲಿ ಚಿಕ್ಕಿ ಚಿಕ್ಕಿ ಬರುತ್ತೆ.
ಹಾ
ಅದು ಇವಾಗಿನ ನಾವು ಔಷಧಿ ಅಂಗಡಿಯಲ್ಲಿ ಹೋಗ್ತೀವಿ, ಕಾಯಿ ತೋರಿಸ್ತೀವಿ ಫಸ್ಟ್.
ಹ್ಮ್ ಹ್ಮ್
ಅವರು ಸಜೆಷನ್ ಅಂದರೆ ಗಿಡಕ್ಕೆ ಯಾವುದೇ ರೀತಿ ನಾವು ಟಾನಿಕ್ಕು ಔಷಧಿ ಯಾವುದೂ ಹೊಡೆಯಲ್ಲ, ಅದು ಹೂ ಹಿಡಿಲಿ ಅಂತಲೂ ಹೊಡೆಯೋದಿಲ್ಲ, ಅದು ಆಟೋಮೆಟಿಕ್ಕಾಗಿ ಹೂ ಹಿಡಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕಾಯಿಗೆ ಏನಾಗುತ್ತೆ, ಚಿಕ್ಕಿ ರೋಗ ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಆ ಕಾಯಿ ಅಷ್ಟೇ ಹರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಅವ್ರು ಯಾವುದು ಸಜೆಷನ್ ಮಾಡಿ ಒಂದು ಔಷಧಿ ಕೊಡ್ತಾರೆ, ಆ ಔಷಧಿನ ನಾವು ಅಪ್ಲೈ ಮಾಡ್ತೀವಿ.
ಹ್ಮ್ ಅಷ್ಟೇ ಮಾಡ್ತಾರೆ, ಮತ್ತೆ ಜಾಸ್ತಿ ಏನು ರೋಗ ಇಲ್ಲ ಇದಕ್ಕೆ, ಗಿಡಕ್ಕೆ ರೋಗ ಬರೋದಿಲ್ಲ.
ಹೌದು ಹೌದು. ಇಲ್ಲ ಇಲ್ಲ ಸರ್, ಅಂದರೆ ನಾವು ಅಷ್ಟು ಹೆಚ್ಚಿನ ಪಾಲು ನಾವು ಔಷಧಿ ಕೊಡೋದ್ರಿಂದ ಈಗ ಶಾಲೆ ಮಕ್ಕಳು ಅವರು ಎಲ್ಲರೂ ತಿಂತಾ ಇರ್ತಾರೆ, ಅವ್ರಿಗೆ ಸುಮ್ಮನೆ ಎಫೆಕ್ಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶ.
ಹಾಂ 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 ಮತ್ತೆ ಇಫೆಕ್ಟ್ ಆಗುತ್ತೆ. ಹಾಂ ಹಾಂ
ಬಟ್ ಔಷಧಿ ಜಾಸ್ತಿ ರಾಸಾಯನಿಕ ಇದನ್ನು ಯಾವುದೂ ಯೂಸ್ ಮಾಡಲ್ಲ ಸರ್.
ಹಾಂ ಹಾಗಾದರೆ ನೋಡಿದ್ರ ವೀಕ್ಷಕರೇ, ನಮಗೆ ಒಂದು ಪೇರ್ಲೆ ಕೃಷಿಯ ಬಗ್ಗೆ ವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದ್ದಾರೆ ಸರ್. ನಿಮಗೆ ತುಂಬ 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 ಧನ್ಯವಾದಗಳು. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಈ ಸಂಚಿಕೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇವರೇ ಇವರ ಒಂದು ಮನೆ ಹಿತ್ತಲಲ್ಲಿ ಹಸುಗಳನ್ನು ಸಾಕಿದ್ದಾರೆ, ಅದರ ಒಂದು ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ನಮ್ಮ ಚಾನೆಲ್ನ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.